ದೇವರ ದರ್ಶನಕ್ಕೆ ಬಯಸುವಂತ ಭಕ್ತಾದಿಗಳು ಸ್ಟ್ಯಾಂಡ್ ತೆಗೆದು ಸರತಿ ಸಾಲು ಮುಂದುವರಿರಿ. ದೇವರಿಗೆ ಒಪ್ಪಿಸುವಂತಹ ಹರಕೆ ಕಾಣಿಕೆಯನ್ನು ಕಾಣಿಕೆ ಹುಂಡಿಯಲ್ಲಿ ಹಾಕಿರಿ.
ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? I hope ಚೆನ್ನಾಗಿದ್ದೀನಿ ಅಂದ್ಕೊಳ್ತೀನಿ. ಹಾಗೆ ನಾನು ಸಹ ಚೆನ್ನಾಗಿದ್ದೇನೆ. ಇವತ್ತು ನಾನು ಸುಬ್ರಹ್ಮಣ್ಯ ಟೆಂಪಲಿಗೆ ಹೋಗ್ತಾ ಇದ್ದೇನೆ. ಬನ್ನಿ ಹೋಗಿ ಬರುವ, ನೀವು ಸಹ ನಮ್ಮೊಟ್ಟಿಗೆ ಬನ್ನಿ, ಹೋಗಿ ಬರುವ. ಹಾಗೆ ಇವತ್ತು ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ನಾವು ಹೊಳೆ ಹತ್ರ ಹೋದ್ವಿ, ಹೊಳೆ ಹತ್ರ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ನಾನು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ನೋಡಿ ದೇವಸ್ಥಾನ, ದೇವಸ್ಥಾನ ಹತ್ರ ಪಾರ್ಕಿಂಗ್ ಸ್ಥಳ ಇದೆಲ್ಲ ತುಂಬ ಆಗಿತ್ತು, ಒಂದು ವರ್ಷ ಆಯ್ತಾ ಬಂತು. ಹಾಗೆ ನಾವು ದೇವಸ್ಥಾನಕ್ಕೆ ಇವತ್ತು ಬಂದ್ವಿ. ಇವಾಗ ನಾವು ಹೋಗ್ತಾ ಇದ್ದೇವೆ ದೇವಸ್ಥಾನಕ್ಕೆ. Subrahmanya temple, Kukke Shri Subramanya temple ನೋಡಿ ಎದುರು. ಸ್ವಲ್ಪ ಎಷ್ಟು ವೀಡಿಯೋ ಸಿಗುತ್ತೆ ಅಷ್ಟು ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ತುಂಬ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ, ಮಕ್ಕಳಲ್ಲಿರುವ ಕಷ್ಟ ಆಗ್ತದೆ.
ದೇವರ ದರ್ಶನಕ್ಕೆ ಬಯಸುವಂತ ಭಕ್ತಾದಿಗಳು ಸ್ಟ್ಯಾಂಡ್ ತೆಗೆದು ಸರತಿ ಸಾಲು ಮುಂದುವರಿರಿ. ದೇವರಿಗೆ ಒಪ್ಪಿಸುವಂತಹ ಹರಕೆ ಕಾಣಿಕೆಯನ್ನು ಕಾಣಿಕೆ ಹುಂಡಿಯಲ್ಲಿ ಹಾಕಿರಿ.